Chikkamagaluru ಸಂಸದರಾದ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರ ಉಪಸ್ಥಿತಿಯಲ್ಲಿ ದಿಶಾ ಸಭೆಯು ಜರುಗಿತು. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಭೆಯು ಜರುಗಿದ್ದು, ಜಿಲ್ಲೆಯ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಲಾಯಿತು. ಇನ್ನು ಎಲ್ಲಾ ಪ್ರತಿನಿಧಿಗಳು ಜಿಲ್ಲೆಯ ಸಮಸ್ತ ಅಭಿವೃದ್ಧಿ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು.
ಮೂಡಿಗೆರೆ
ಮೂರ್ತಿಹಳ್ಳಿಯಿಂದ ಮೂಡಿಗೆರೆ ಹೇಳಿ ಹೇಳಿ, ಮೂರ್ತಿಹಳ್ಳಿಯಿಂದ ಮೂಡಿಗೆರೆ ಏನಾಗಿದೆ ಅಂತ ನಂಬರ್ 1 ಹೇಳಿ.
ಮೂಡಿಗೆರೆಯಿಂದ ಮೂಡ್ತಿಹಳ್ಳಿವರೆಗೆ ಸರ್. ಹೌದು ಸರ್. ಸರ್, ಈಗ ನಮಗೆ ಟೋಟಲ್ ಲ್ಯಾಂಡ್ ರಿಕ್ವೈರ್ಮೆಂಟ್ ಇರೋದು ಸರ್ 12.19 ಹೆಕ್ಟೇರ್ ಲ್ಯಾಂಡ್ ಬೇಕು ಸರ್ ಮೂಡಿಗೆರೆಯಿಂದ ಮೂಡ್ತಳ್ಳಿವರೆಗೆ. ನಾವೀಗ ಈಗ ಇದೊಂದು 6 ತಿಂಗಳಿಂದ ಸರ್ ಈಗ ಸರ್ವೆ ಡಿಪಾರ್ಟ್ಮೆಂಟ್ ಜೊತೆ ಎಲ್ಲ ನಾವು ಕೋಆರ್ಡಿನೇಷನ್ ಮಾಡಿ DC madam ಅವರ ಸಹಕಾರದಿಂದ ಈಗ final stage gazette government of ಇಂಡಿಯಾದು ಗೆಜೆಟ್ ಮೊನ್ನೆ 30/5ಕ್ಕೆ ಗೆಜೆಟ್ ಅಲ್ಲಿ ಬಂದಿದೆ ಸರ್. ಈಗ ಅದೀಗ ಟೋಟಲ್ 12.1119 ಹೆಕ್ಟೇರ್ಗೆ 7.49 ಹೆಕ್ಟೇರ್ ನಮಗೀಗ ಗೆಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಆಗಿದೆ ಸರ್. ಈಗ ನಮಗೆ ಈಗ ನಾವು ಟೆಂಡರ್ ಪ್ರೋಸೆಸ್ ಮಾಡೋದಕ್ಕೆ ಈಗ ಟೆಕ್ನಿಕಲ್ ಬಿಡ್ ಲೆವೆಲ್ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ ಸರ್. ರೀಸನ್ ಏನಂದ್ರೆ actually tender open, technical bid open ಮಾಡೋದಕ್ಕಿಂತ ಮುಂಚೆ 90% of land should be 3D ಆಗಿರ್ಬೇಕು ಅಂತ ಹೇಳಿದ್ದಾರೆ ಸರ್. ಈಗ 90% ಅಂದ್ರೆ ನಿಮ್ಗೆ 10 ಹೆಕ್ಟೇರ್ ಬರುತ್ತೆ ಸರ್.
ರಿಕ್ವೈರ್ಮೆಂಟ್ ಲ್ಯಾಂಡ್ ಎಲ್ಲ ಆಗಿದೆಯಲ್ರಿ?
ಸರ್
ರಿಕ್ವೈರ್ಮೆಂಟ್ ಲ್ಯಾಂಡ್ ಎಲ್ಲ ಆಗಿದೆಯಾ?
ಹೌದು ಸರ್, ಲ್ಯಾಂಡ್ ರಿಕ್ವೈರ್ಮೆಂಟ್ ಆಗಿದೆ ಸರ್.
ಮತ್ತೇನು ಪ್ರಾಬ್ಲಮ್?
ಈಗ ಅದೇನಾಗಿದೆ ಸರ್, 8 ಹೆಕ್ಟೇರ್ 7.49 ಹೆಕ್ಟೇರ್ ಬರ್ತಾ ಇದೆ ಸರ್ ಈಗ 3D announce ಆಗಿರೋದು. ಅಂದ್ರೆ ಈಗ it is less than 90% ಇದೆ ಸರ್.
ಎಷ್ಟಾಗ್ಬೇಕಾಯ್ತು?
ಈಗ 10 ಹೆಕ್ಟೇರ್ ಆಗ್ಬೇಕು ಸರ್ ಮಿನಿಮಮ್. ಈಗ 10 ಹೆಕ್ಟೇರ್ಗೆ ಸರ್ ಉಳಿದಿದ್ದು ಇದನ್ನ ನೋಟಿಫಿಕೇಶನ್ಗೆ ಮೊನ್ನೆ ಒಂದು ವಾರದ ಹಿಂದೆ ಕಳಿಸಿದೀವಿ ಸರ್. ಇನ್ನೊಂದು 2-3 ಇವತ್ತು ನಾಳೆ ಗೆಜೆಟ್ ಆಗುತ್ತೆ ಸರ್. ಅದಾದ್ಮೇಲೆ RO ಅವರು ಟೆಂಡರ್ನ ಪ್ರೋಸೆಸ್ ಮಾಡ್ತಾರೆ ಸರ್. ಒಂದು ಈಗ ಏನಾಗಿದೆ ಸರ್, ಈಗ ಮೇಡಮ್ DC madam ಅವ್ರ ಇನ್ಸ್ಟ್ರಕ್ಷನ್ ಮತ್ತೆ ಈಗ ನಮ್ಮ ಹೊಸ AC ಸಾಹೇಬರು ಬಂದ್ಮೇಲೆ ಎವ್ರಿ ಡೇ ಅವರು ಫಾಲೋ ಅಪ್ ಮಾಡ್ತಿದ್ದಾರೆ ಸರ್.
ನಮ್ಮ ಸರ್ವೆ ಡಿಪಾರ್ಟ್ಮೆಂಟು ಎರಡು ಸ್ಟ್ರೆಚ್ ಬರುತ್ತೆ, ಚಿಕ್ಕಮಗಳೂರು ಮತ್ತೆ ಮೂಡಿಗೆರೆ. ಅವರಿಬ್ರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಕ್ಕಂಥದ್ದು ಸಂಸದರ ಸಭೆಯಲ್ಲಿ ಈಗ ಒಂದು 15 ದಿನ ಮೀಟಿಂಗ್ ಹಿಂದೆ, ಅಂದ್ರೆ ಒಂದು ತಿಂಗಳು ಇರ್ಬೋದು, ಅಲ್ಲಿಂದ ಇಲ್ಲಿ ತನಕ ಮುಂದೆ ಹೋಗ್ಲಿಲ್ಲ. ಅದಕ್ಕೋಸ್ಕರನೇ ಎರಡೆರಡು ಅವ್ರು ಸರ್ವೆ ಮಾಡಿ ಬೇಗ ಇವ್ರಿಗೆ ರೆಕಾರ್ಡ್ಸ್ ಕೊಡ್ಲಿಲ್ಲ. ಹಂಗಾಗಿ ಅವ್ರ ಜಮೀನು ಇವ್ರಿಗೆ ವಶ ಆಗ್ಲಿಲ್ಲ.
ಕರ್ತವ್ಯ ಲೋಪ ಎಸಗಿರುವ ಹಲವು ಅಧಿಕಾರಿಗಳ ಮೇಲೆ ಜನಪ್ರತಿನಿಧಿಗಳು ಗರಂ ಆಗಿ ಲೋಪಗಳನ್ನು ಸರಿಪಡಿಸಿಕೊಳ್ಳುವಂತೆ ಖಡಕ್ ಸೂಚನೆ ನೀಡಿದ್ರು.
ಅಧಿಕಾರಿಗಳು ಜಯನರೇ ಸುಳ್ಳು ಮಾಹಿತಿ ಕೊಟ್ರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಹುಷಾರ್. ಏರ್ ಸ್ಟ್ರಿಪ್ ಒಳಗಡೆ ಹೋಗೋದಿಲ್ಲ ಇದು. ನಾನು ನೋಡಿದೀನಿ, ಚೆಕ್ ಮಾಡಿದೀನಿ. ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗುತ್ತೆ. ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆದ್ರೆ ಏರ್ ಸ್ಟ್ರಿಪ್ ಏನ್ ತೊಂದರೆ ಆಗುತ್ತೆ ನೋಡಿ. ಏರ್ ಸ್ಟ್ರಿಪ್ ಮಧ್ಯದಲ್ಲಿ ಪಾಸ್ ಆಗುತ್ತೆ ಅಂತ ಒತ್ತಡಕ್ಕೊಳಗಾಗಿ ಸುಳ್ಳು ಮಾಹಿತಿ ಕೊಟ್ರೆ ನೀವು ಹೊಣೆ ಬರ್ಬೇಕಾಗುತ್ತೆ, ಹುಷಾರ್. ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಎಲ್ಲ ಏರ್ ಸ್ಟ್ರಿಪ್ ಪಕ್ಕದಲ್ಲೇ ಹೈವೇಗಳು ಪಾಸ್ ಆಗೋದು. ಹಾಗಾಗಿ ಇದು ಏನ್ ನಿನ್ನೆ ಮೊನ್ನೆ ತೀರ್ಮಾನ ಇರೋದಲ್ಲ, ಸುಮಾರು 5-6 ವರ್ಷದ ಹಿಂದೆನೆ ತೀರ್ಮಾನ ಆಗಿರೋದು. ನಮಿಗೂ ಊರಿಂದ ಹೊರಗೆ ಪಾಸ್ ಆಗ್ಬೇಕು ಅಂತ ಇಷ್ಟ ಇರೋದು. ಆದ್ರೆ ಬಂದಿರೋದನ್ನ ಯಾವುದೋ ಒಂದು ಕಾರಣಕ್ಕೆ ಮತ್ತೆ ವಾಪಸ್ ಹೋಗಿ ಮತ್ತೆ 10 ವರ್ಷ ಯೋಜನೆ ಹಿಂದಕ್ಕೆ ಹೋಗ್ಬಾರ್ದು ಅನ್ನೋದಷ್ಟೇ ನನ್ನ ಸಾರ್ವಜನಿಕ ಕಳಕಳಿ.
ಜಿಲ್ಲಾ DDP ಅವರು ಇಲ್ಲಿ ಏನ್ ಬರ್ತೀವಿ ನೋಡಿ, ಮುಖ್ಯ ಎಲ್ಲರೊಟ್ಟಿಗೆ VRPಗಳು, CRPಗಳು, COಗಳು, ಆಯಾ ಎಲ್ಲರೂ ಸೇರ್ಕೊಂಡು ಪಂಚಾಯಿತಿಯವರ ಸಮ್ಮುಖ, ಪಂಚಾಯತ್ ಸಹಕಾರದಿಂದ ಶಾಲಾ ಬಿಟ್ಟ ಮಕ್ಕಳನ್ನು ಮುಖ್ಯವಾಹಿನಿಗೆ ಕರೆತರಲು ಸಹಕರಿಸುತ್ತಿದ್ದಾರೆ ಅಂದ್ರೆ ಅದೇನ್ ಅರ್ಥ? ತಂದಿದ್ರಿ ಅಂತ ಅರ್ಥನೋ, ತಂದಿಲ್ಲ ಅಂತಲೋ, ಅಥವಾ 195 ಮಕ್ಕಳು ವಾಪಸ್ ಶಾಲೆಗೆ ಬಂದ್ರು ಅಂತಲೋ ಅದು ಉತ್ತರ? ಅದು ನೀವು ಬರ್ದಿರೋ ಹೋದ್ರೆ ಅದು ಲೈನ್ ಸಹಕರಿಸುತ್ತಿದ್ದಾರೆ ಅಂದ್ರೆ ಏನ್ ಅರ್ಥ?
ಹೌದು ಸರ್, 2025.
ಅದು ಅದು ಇನ್ಕಂಪ್ಲೀಟಾ ಕಂಪ್ಲೀಟಾ?
ಈಗ ಅದು ಪ್ರೋಗ್ರೆಸ್ ಅಲ್ಲಿ ಇದೆ ಸರ್.
ರೀ, ನಾನು ಪ್ರಶ್ನೆ ಕೇಳ್ರಿ, ನೀವು DDPI ಜಿಲ್ಲೆ ಮಕ್ಕಳಿಗೆಲ್ಲ ಪಾಠ ಮಾಡೋರು ನೀವು. ಸಹಕರಿಸುತ್ತಿದ್ದಾರೆ ಅಂದ್ರೆ ಅದು ಪ್ರಶ್ನೆ ಇನ್ಕಂಪ್ಲೀಟಾ ಕಂಪ್ಲೀಟಾ?
ಕಂಪ್ಲೀಟ್ ಆಗ್ಬೇಕು ಸರ್.
ರೀ, ಹಾ, ಅದೇ ಹೇಳಿ.
ಇನ್ಕಂಪ್ಲೀಟ್ ಸರ್. ಹೌದು ಸರ್.
ಯಾಕೆ ನಾಚಿಕೆನಾ ಹೇಳಕ್ಕೆ? ಹಾ, ಮತ್ತೆ ನಾ ಕೇಳಿದ ಅನುಪಾತ ವರದಿ ಇವತ್ತು ಕೊಟ್ಟಿಲ್ಲ, ಸಹಕರಿಸುತ್ತೆ ಅಂದ್ರೆ ಅದು ಅನುಪಾತ ವರದಿ ಅಂತ ಒಪ್ಕೋಬೇಕಾ ನಾವು?
ಇಲ್ಲ ಇಲ್ಲ ಸರ್.
ಒಪ್ಕೋಬೇಕೇನ್ರಿ?
ಹಾಂ ಸರ್, ಈಗ ಜೂನಿಂದ ನಮ್ಮದು
ರೀ ಶಿವರೇ, ದಯವಿಟ್ಟು ಕೇಳ್ರಿ ನೀವು ಅವ್ರಿಗೆ. ತಲೆ ಒಳಗೆ ಸಗಣಿ ಇಟ್ಕೊಂಡ್ರೆ ಬುದ್ಧಿ ಇಟ್ಕೊಂಡ್ರೆ ಕೇಳ್ರಿ. ಸಹಕರಿಸುತ್ತಿದ್ದಾರೆ ಅಂದ್ರೆ ಅದು ಇನ್ಕಂಪ್ಲೀಟ್ ಅಂತ ಒಪ್ಕೊಂಡ್ರು. ಆ ಇನ್ಕಂಪ್ಲೀಟ್ ಅನ್ನೋದು ಇದು ಅನುಪಾಲನಾ ವರದಿ ಅಂತ ನಾವು ಒಪ್ಕೋಬೇಕಾ? ಅಲ್ಲ ರೀ, ನೀವು ಶೈಕ್ಷಣಿಕ ವರ್ಷ ಪ್ರಾರಂಭ ಆಯ್ತು, ನೀವು ಎಷ್ಟು ನೆಗ್ಲಿಜೆನ್ಸ್ ಉತ್ತರ ಕೊಡ್ತೀರಿ, ಆ ಮಕ್ಕಳ ಭವಿಷ್ಯ ಏನು?
ಹೌದು ಸರ್.
ನೀನು ಈಗ ಗುರ್ತು ಮಾಡ್ತೀಯಾ? ಇಷ್ಟಿದ್ದೇನು ಮಾಡ್ತಾ ಇದ್ರಿ? ಶಾಲೆ ಪ್ರಾರಂಭ ಮಾಡೋ ಮುಂಚೆ ಏನ್ರಿ ಮಾಡ್ತಾ ಇದ್ರಿ? ಏನ್ ಕೆಲಸ ಮಾಡ್ತಾ ಇದ್ರಿ?
ಹಾಂ, ಸರಿ ಸರ್.
ಎಲ್ಲರಿಗೆ ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ. ನೀವು ಹೋಗ್ಬೇಕು, ನೀವು 15 ದಿವಸ ಮುಂಚೆ, ಶಾಲೆ ಪ್ರಾರಂಭ ಮುಂಚೆ ನೀವು ನೋಡಿ ಹುಡುಕಿ ಹಾಕ್ಬೇಕು ತಾನೆ ಅಲ್ಲಿಗೆ. ಅಲ್ಲ, HMC ಪತ್ರ ಬರೀಬೇಕು ತಾನೆ. ಈಗ ಹುಡುಕ್ತಾ ಇದೆ ಅಂತ ಹೇಳಿ ಉತ್ತರ ಕೊಡ್ತೀರಲ್ಲ ಈಗ.
ಇಲ್ಲ, ಕೊಡ್ತೀವಿ ಸರ್, ಈ ವಾರದಲ್ಲೇ ಕೊಡ್ತೀವಿ ಸರ್.
ಮರ್ಯಾದೆ ಬೇರೆ ಇವರಿಗೆಲ್ಲ ಟೈಮ್ ಇಲ್ಲ, ನಿಮ್ ಬೇರೆಗೆಲ್ಲ ಟೈಮ್ ಇದೆ ನಿಮಗೆ.
ವಾರದಲ್ಲೇ ಕೊಡ್ತೀವಿ ಸರ್.
ಒಟ್ಟಾರೆಯಾಗಿ ಹಲವು ಏರಿಳಿತಗಳ ನಡುವೆ ಸಭೆಯು ಮುಕ್ತಾಯಗೊಂಡಿತು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರು ಭಾಗಿಯಾಗಿ ತಮ್ಮ ಇಲಾಖೆಗಳ ಪ್ರಗತಿಗಳ ಬಗ್ಗೆ ವಿವರ ನೀಡಿದ್ರು.
Isiri Today, voice of democracy.